ಬ್ರಹ್ಮದೇವರು ಹೇಳುತ್ತಾರೆ, ಸಮಸ್ತ ದೇವತೆಗಳು, ಮಹಾತ್ಮರು, ಮುನಿಗಳು, ತಪಸ್ವಿಗಳು, ಜ್ಞಾನಿಗಳು, ಯೋಗಿಗಳು ಈ ಮಹಾಮಾಯೆಯನ್ನು ಸುಲಭವಾಗಿ ಗೆಲ್ಲಲು ಅಸಮರ್ಥರಾಗಿರುವರು. ಈ ಅಸೀಮ ಶಕ್ತಿಶಾಲಿನಿ ಮಾಯೆಯನ್ನು ಸರಿಯಾಗಿ ತಿಳಿಯಲು ನನ್ನ ಬುದ್ಧಿಯು ಅಸಫಲವಾಗಿದೆ. ಸೃಷ್ಟಿ, ಸ್ಥಿತಿ, ಸಂಹಾರ ಮಾಡುವ ಈ ಮಹಾಮಾಯೆಯು ಸಾಮಾನ್ಯವಾಗಿ ಎಲ್ಲರಿಗೂ ಅತೀತವಾಗಿದೆ. ಕಾಲ, ಕರ್ಮ, ಸ್ವಭಾವ ಮೊದಲಾದ ನಿಮಿತ್ತ ಕಾರಣಗಳು ಈಕೆಯ ಸಹಯೋಗಿಯಾಗಿವೆ. ಅಪರಿಮಿತ ಶಕ್ತಿಯುಳ್ಳ ಮಹಾಮಾಯೆಯ ವಿಷಯದಲ್ಲಿ ನಾವು ಪರಿತಪಿಸಬಾರದು, ಶೋಕಿಸಬಾರದು, ಆಶ್ಚರ್ಯವನ್ನು ಪಡಬಾರದು. ಕಾರಣ ನಾವೆಲ್ಲರೂ ಆಕೆಯ ಪ್ರಭಾವದಿಂದ ಮೋಹಿತರಾಗಿದ್ದೇವೆ. ಸಮಸ್ಥಿತಿ, ಸಮಚಿತ್ತ, ಸಮಬುದ್ಧಿಯೊಂದಿಗೆ ಭಗವತಿಗೆ ಶರಣಾಗಬೇಕು. ಶಿವಾರ್ಪಣಮಸ್ತು.